ಎಲ್ಲಿಂದಲೋ ಹೊರಟು ಇನ್ನೆಲ್ಲಿಗೋ ತಲುಪಬೇಕಿದೆ ನಾವು. ಎಲ್ಲಿಂದಲೋ ಹೊರಟು ಇನ್ನೆಲ್ಲಿಗೋ ತಲುಪಬೇಕಿದೆ ನಾವು. ಆದಿ ಅಂತ್ಯಗಳಿರದ ದಾರಿಯಲಿ ಎತ್ತ ಹೋಗಬೇಕಿದೆ ನಾವು. ನೆರೆಹೊರೆಯನ್ನು ನೋಡದೆ ನೋವು ನಲಿವಿಗೆ ಮಿಡಿಯದೆ, ನೆರೆಹೊರೆಯನ್ನು ನೋಡದೆ ನೋವು ನಲಿವಿಗೆ ಮಿಡಿಯದೆ, ಬಾಣದಂತೆ ಚರಿಸಿ ಚರಿಸಿ ಯಾವ ಲಕ್ಷ್ಯ ವೇಧಿಸಬೇಕಿದೆ ನಾವು. ಇದು ಏಳು ಬೀಳಿನ ಬೀದಿ ಗೆಳೆಯ, ಕಲ್ಲು ಮುಳ್ಳಿನ ರಸ್ತೆಯು. ಇದು ಏಳು ಬೀಳಿನ ಬೀದಿ ಗೆಳೆಯ, ಕಲ್ಲು ಮುಳ್ಳಿನ ರಸ್ತೆಯು. ಬೊಗಸೆಯಲಿ ಜಲ ಹಿಡಿದು ಜತನದಿಂದ ಚಲಿಸಬೇಕಿದೆ ನಾವು. ಎಲ್ಲವನ್ನೂ ತಿಳಿಯಲಾಗದು, ಇಲ್ಲಿಯೇ ಉಳಿಯಲಾಗದು. ಎಲ್ಲವನ್ನೂ ತಿಳಿಯಲಾಗದು, ಇಲ್ಲಿಯೇ ಉಳಿಯಲಾಗದು. ತಿಳಿಯದಿರುವ ತಿರುವಿನಲಿ ಮಾರ್ಗ ಬದಲಿಸಬೇಕಿದೆ ನಾವು. ಯಾವ ಮಾಯದ ಕ್ಷಣದಲ್ಲಿ ಪಕ್ಷಿ ಪಂಜರ ತೊರೆವುದೋ, ಯಾವ ಮಾಯದ ಕ್ಷಣದಲ್ಲಿ ಪಕ್ಷಿ ಪಂಜರ ತೊರೆವುದೋ, ಸಾವಿನ ಬೀದಿಯಲಿ ಸಾವನ್ನೇ ಮರೆತು ಬದುಕಬೇಕಿದೆ ನಾವು. ನಮ್ಮ ಪಯಣ ಮುಗಿದರೂ ಮುಗಿಯದು ಕಾಲದ ದಾರಿ. ನಮ್ಮ ಪಯಣ ಮುಗಿದರೂ ಮುಗಿಯದು ಕಾಲದ ದಾರಿ. ಮುಗಿಯದ ಈ ಹಾಡನು ಎಲ್ಲಿಯೋ ಮುಗಿಸಬೇಕಿದೆ ನಾವು. ಇರುವುದೆಲ್ಲವ ಬಿಟ್ಟು ಇರುವಷ್ಟು ದಿನ ನಗುನಗುತ ಬಾಳಿ. ಇರುವುದೆಲ್ಲವ ಬಿಟ್ಟು ಇರುವಷ್ಟು ದಿನ ನಗುನಗುತ ಬಾಳಿ. ಇರುವವರಿಗೆ ಇರವಿನ ಅನ್ವರ್ಥವನು ತಿಳಿಸಬೇಕಿದೆ ನಾವು. ನೀನೊಬ್ಬ ಮಾತ್ರ ಸಾಗಬಲ್ಲೆ ಅನಂತದ ಜೊತೆಗೆ ಅಲ್ಲಮ. ನೀನೊಬ್ಬ ಮಾತ್ರ ಸಾಗಬಲ್ಲೆ ಅನಂತದ ಜೊತೆಗೆ ಅಲ್ಲಮ. ನಿನ್ನ ನೆನೆಯುತ್ತ ಸವೆಯದ ದಾರಿಯ ಸವೆಸಬೇಕಿದೆ ನಾವು. ಎಲ್ಲಿಂದಲೋ ಹೊರಟು ಇನ್ನೆಲ್ಲಿಗೋ ತಲುಪಬೇಕಿದೆ ನಾವು. ಆದಿ ಅಂತ್ಯಗಳಿರದ ದಾರಿಯಲಿ ಎತ್ತ ಹೋಗಬೇಕಿದೆ ನಾವು, ಎತ್ತ ಹೋಗಬೇಕಿದೆ ನಾವು.